Pratap ಅವರು ಇದೀಗ ವಂಚನೆ ಮಾಡಿದ್ದಾರೆ ಅಂತ ಒಂದು ಆರೋಪ ಕೇಳಿ ಬರ್ತಿದೆ. ಅದು ಒಂದಲ್ಲ ಎರಡಲ್ಲ, ಸರಿಸುಮಾರು ಮೂವತ್ತೈದು ಲಕ್ಷ ಒಂಬತ್ತು ಲ ಒಂದು ಒಂಬತ್ತು ಡ್ರೋನ್ ಅನ್ನ ಕೊಡುವುದಾಗಿ ಒಪ್ಪಂದವನ್ನ ಮಾಡ್ಕೊಂಡಿರ್ತಾರೆ. ಸರಿಸುಮಾರು ಎಂಟು ತಿಂಗಳ ಹಿಂದೆ ಸಾರಂಗ್ ಅವರ ಜೊತೆ ಒಂದು ವಿಡಿಯೋನ ಮಾಡಿರ್ತಾರೆ, ನೋಡಿರ್ಬೋದು. ನಾವೊಂದು ಬಿಸ್ನೆಸ್ ಪಾರ್ಟ್ನರ್ ಅಂದ್ರೆ ನಾವೊಂದು ಹೊಸ ಕಂಪ್ನಿಯನ್ನ ಶುರು ಮಾಡ್ತಾ ಇದ್ದೀವಿ, ಟೈ ಅಪ್ ಆಗ್ತಾ ಇದ್ದೀವಿ, ಸೊ ಇವರೇ ಒಂದು ನಮ್ಮ ಒಂದು ಪಾರ್ಟ್ನರ್ ಅಂತೆಲ್ಲ ಪರಿಚಯ ಮಾಡ್ಕೊಟ್ಟಿರ್ತಾರೆ ಪ್ರತಾಪ್. ಅದನ್ನ ನೋಡಿರ್ತೀರ, ಸೈನ್ ಕೂಡ ಹಾಕ್ತಿರ್ತಾರೆ. ಮೂವತ್ತೈದು ಲಕ್ಷ ರೂಪಾಯಿ ಕೊಟ್ಟಿರ್ತಾರಂತೆ. ಸತತ ಒಂದು ಎರಡು ತಿಂಗಳು ಟೈಮನ್ನು ತಗೊಂತಾರಂತೆ. ನಂತರ ಒಂದು ಎರಡು ಡ್ರೋನ್ ಅನ್ನ ಕೊಡ್ತಾರಂತೆ. ಅದು ಕೂಡ ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ. ಜೊತೆಗೆ ಇನ್ನ ಏಳು ಡ್ರೋನ್ ಬಾ ಕೊಡೋದು ಬಾಕಿ ಇರುತ್ತೆ. ಒಟ್ಟು ಟೋಟಲ್ ಒಂಬತ್ತು ಡ್ರೋನ್ ಕೊಡುವುದಾಗಿ ಒಪ್ಪಂದ ಕೂಡ ಆಗಿತ್ತು, ಅಗ್ರಿಮೆಂಟ್ ಕೂಡ ಆಗಿತ್ತು. ಮೂವತ್ತೈದು ಲಕ್ಷ ರೂಪಾಯಿ ದುಡ್ಡನ್ನು ಕೂಡ ಸಾರಂಗ್ ಅವರು ಕೂಡ ಕೊಟ್ಟಿರ್ತಾರೆ. ಆದರೆ ಪ್ರತಾಪ್ ಅವರು ನನಗೆ ವಂಚನೆ ಮಾಡಿದ್ದಾರೆ ಅಂತ ಇದೀಗ ಪೊಲೀಸ್ ಮೆಟ್ಟಿಲು ಏರಿದ್ದಾರೆ ಸಾರಂಗ್ ಅವರು. ಸಾಕಷ್ಟು ರೀತಿಯಲ್ಲಿ ಬೇರೆ ಬೇರೆ ತಿರುವುಗಳನ್ನು ಕೂಡ ಪಡೆದುಕೊಳ್ತಿದೆ. ಪ್ರತಾಪ್ ಅವರ ಒಂದು ವಿಚಾರದಲ್ಲಿ ಏನ್ ನಡೀತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಸಾಕಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದಂತೂ ಸತ್ಯ. ಆದ್ರೆ ಈ ರೀತಿಯ ಒಂದು ಆರೋಪಗಳು ಕೂಡ ಕೇಳಿ ಬಂದಂತಹ ಟೈಮ್ನಲ್ಲಿ ನಿಜಕ್ಕೂ ಜನರು ಕಂಪ್ಲೀಟ್ ಆಗಿ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಪ್ರತಾಪ್ ಅವರು ನಿಜಕ್ಕೂ ಸತ್ಯವಾಗಿ ಇದ್ದಾರಾ ಅಥವಾ ಏನಾದ್ರೂ ಮೋಸ ಮಾಡ್ತಿದ್ದಾರಾ, ಏನ್ ಕತೆ ಏನು ಅಂತ. ಯಾಕಂದ್ರೆ ಪ್ರತಾಪ್ ಅವ್ರನ್ನ ಈ ರೀತಿಯ ಒಂದು ಆರೋಪ ಸಾಕಷ್ಟು ಒಂದು ಓನರ್ಗಳು ಕೂಡ ಬೆಂಗಳೂರಿನ ಒಂದು ಬೆಂಗಳೂರಿನ ಒಂದು ಪ್ರತಾಪ್ ಅವರ ಬಾಡಿಗೆದಾರ ಪ್ರತಾಪ್ ಅವರು ಬಾಡಿಗೆದಾರರಾಗಿದ್ದಾರೆ. ಅಂದರೆ ಓನರ್ ಅವರು ದುಡ್ಡು ಕೊಟ್ಟಿಲ್ಲ ಅಂತ ಅವರು ಕೂಡ ಆರೋಪ ಮಾಡಿದ್ರು. ನಂತರದಲ್ಲಿ ಒಬ್ಬರು ಡಾಕ್ಟರ್ ಪ್ರಯಾಗ್ ಅವರು ಕೂಡ ಆರೋಪ ಮಾಡಿದ್ರು. ಈಗ ನೋಡಿದ್ರೆ ಇವರು ಬಿಸ್ನೆಸ್ ಪಾರ್ಟ್ನರ್, ಇವರು ಕೂಡ ಇದೀಗ ಆರೋಪವನ್ನ ಮಾಡ್ತಾ ಇದ್ದಾರೆ, ನನಗೆ ವಂಚನೆ ಆಗಿದೆ, ನನಗೆ ಡ್ರೋನ್ಗಳನ್ನ ಕೊಟ್ಟಿಲ್ಲ, ಕೊಟ್ಟಂತ ಎರಡು ಡ್ರೋನ್ ಕೂಡ ಕೆಲಸ ಮಾಡ್ತಿಲ್ಲ ಅಂತ. ಸೊ ಏನಾಗುತ್ತೆ, ಯಾವ ಒಂದು ತಿರುವು ಪಡೆದುಕೊಳ್ಳುತ್ತೆ, ಇದು ಪ್ರತಾಪ್ ಅವರೇ ಉತ್ತರಿಸಬೇಕು. ಇನ್ನೇನು ಈ ವಾರ ಕಂಪ್ಲೀಟ್ ಆಗಿ ಮುಕ್ತಾಯವಾಗುತ್ತೆ. ಸೊ ಜಯಶಾಲಿ ಯಾರು ಅಂತ ಕೂಡ ಗೊತ್ತಾಗುತ್ತೆ. ಮುಂದಿನ ವಾರ ಕಂಪ್ಲೀಟ್ ಆಗಿ ಪ್ರತಾಪ್ ಅವರಿಗೆ ಒಂದು ರೀತಿಯಲ್ಲಿ ಕ್ಲಾಸ್ ಅಂತಾನೆ ಹೇಳ್ಬೋದು. ಸಾಕಷ್ಟು ಕಡೆ ಒಂದು ಪೊಲೀಸ್ ಇನ್ವೆಸ್ಟಿಗೇಷನ್ ಆಗಿರ್ಬೋದು, ಎಲ್ಲವೂ ಕೂಡ ನಡೆಯುತ್ತೆ. ಆಚೆ ಬಂದ ತಕ್ಷಣ ಅವರು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗುತ್ತೆ ಅನ್ಸುತ್ತೆ. ಯಾಕಂದ್ರೆ ತುಂಬಾ ಜನ ಕೂಡ ಕಾಯ್ತಾ.